ಏನಾದರೂ ಗಾಬರಿ ಆಗೋದು, ಎಲ್ಲಾದರೂ ಆಕ್ಸಿಡೆಂಟ್ ಏನೋ ನೋಡಿದ್ರೆ.
ಹ್ಮ್. ಕಳೆದ ಮೂರು ತಿಂಗಳ ಹಿಂದೆ ತಾವು ಬಂದಿದ್ರೆ ತುಂಬ anxiety, ಒತ್ತಡ, ಡಿಪ್ರೆಷನ್ ರೀತಿಯಾಗಿ ನಿಮಗೆ ಯಾವುದ್ರ ಕಡೆಗೂ ಕೂಡ ಗಮನ ಕೊಡೋಕ್ಕೆ ಆಗ್ತಿರ್ಲಿಲ್ಲ.
ಹೌದು. ಹೌದು.
ಮೆಡಿಸಿನ್ಸ್ ಎಲ್ಲ ಮಾಡಿದ ಮೇಲೆ ಹೇಗಿದ್ದೀರಿ?
ಸರ್, ತುಂಬ ಚೆನ್ನಾಗಿದೆ. ನಾನು ತುಂಬ ಕಡೆ ತೋರಿಸ್ಕೊಂಡಿದ್ದೆ. ಇನ್ಫ್ಯಾಕ್ಟು ಸೈಕ್ಯಾಟ್ರಿಸ್ಟ್ ಹತ್ರ ಎಲ್ಲ ತೋರಿಸಿದ್ದೆ.
ಹ್ಮ್. ಹ್ಮ್.
ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಟ್ರೀಟ್ಮೆಂಟ್ ಕೊಟ್ಟಿದ್ದರು. ಅದಾದಮೇಲೂ ಒಂದು ಒಂದು ತಿಂಗಳು ಹೋಗೋದು, ಒಂದು ತಿಂಗಳು ಮತ್ತೆ ಅದು ಬರ್ತಾಯಿತ್ತು, ಎಪಿಸೋಡ್ ಥರ ಇತ್ತು.
ಹ್ಮ್ ಹ್ಮ್. ಓಕೆ.
ಒಂದೊಂದ್ಸರಿ ಆರು ತಿಂಗಳು ಹೋಗೋದು ಬರೋದು ಆ ಥರ ಎಲ್ಲ ಇತ್ತು.
ಹ್ಮ್.
ಬಟ್ ಇಲ್ಲಿ ಬಂದು ತೋರಿಸ್ಕೊಂಡ್ಮೇಲೆ ತ್ರೀ ಮಂತ್ಸ್ ಫಾಲೋ ಮಾಡಿದೆ medicines.
Hmm hmm.
I am very happy. At least ನನಗೆ ಇವಾಗ ಏಯ್ಟ್ ಮಂತ್ಸ್ ಆಯಿತು, ಬಂದಿಲ್ಲ.
ಹ್ಮ್. ಆ ಡ್ಯುರೇಷನಲ್ಲಿ ನಿಮಗೆ ಏನು ಅನಿಸ್ತಾ ಇತ್ತು?
ಹೋಪ್ಫುಲಿ.
ಹಾಂ.
ಅದೇ ಸುಸ್ತಾಗ್ತಾ ಇತ್ತು ಸುಮ್ಮ ಸುಮ್ಮನೆ, ಆಮೇಲೆ ಗಾಬರಿ ಆಗ್ತಾ ಇತ್ತು.
ಹ್ಮ್.
ಏನೋ ಚಿಕ್ಕದು ಏಟಾದ್ರೂ ಏನೋ ಆಗ್ಬಿಡುತ್ತೆ ಅನಿಸ್ತಾ ಇತ್ತು.
ಓಕೆ.
ಆ ಥರ It's I mean ಹೇಳ್ಕೊಳಕ್ಕಾಗದೆ feeling ಇದು.
ಹ್ಮ್. ಓಕೆ ಓಕೆ. ಆಮೇಲೆ ನೀವು ಡಾಕ್ಟರ್ ಹತ್ರ ಎಲ್ಲ ಹೋಗ್ತೀರಾ, ಸೈಕಾಟ್ರಿಸ್ಟ್ ಹತ್ರ ಹೋಗ್ತೀರಿ, ಅಲ್ಲೆಲ್ಲ ಟ್ರೀಟ್ಮೆಂಟ್ ಏನಾಗುತ್ತೆ?
ಹ್ಞೂ ಹ್ಞೂ
ಮಾತ್ರೆ ಎಲ್ಲ ಕೊಡ್ತಾರೆ?
ಮಾತ್ರೆ ಕೊಡ್ತಾರೆ, ಎರಡು ಮಾತ್ರೆ ಕೊಡ್ತಾರೆ, ತೊಗೋಬೇಕು.
ಓಕೆ. ಹ್ಮ್ ಹ್ಮ್.
ಕಂಟಿನ್ಯೂಸ್ ಆಗಿ ಸಿಕ್ಸ್ ಮಂತ್ಸ್ ಎಲ್ಲ ತೊಗೊಂಡಿದ್ದೀನಿ. ಏನಾಗುತ್ತೆ, ಒಂದು ಏನಾದರೂ ಗಾಬರಿ ಆಗೋದು, ಎಲ್ಲಾದರೂ ಆಕ್ಸಿಡೆಂಟ್ ಏನೋ ನೋಡಿದ್ರೆ, ಸೊ ಮತ್ತೆ ಬರುತ್ತೆ, ಆ ಥರ ಆಗ್ತಾಯಿತ್ತು.
ಹ್ಮ್. ಹ್ಮ್. ಓಕೆ ಓಕೆ. ಹ್ಮ್ ಹ್ಮ್. ಒಂದು ರೀತಿ ಭಯ.
ಹೌದು ಹೌದು.
ಹ್ಮ್ ಹ್ಮ್. ಈಗ ಹೇಗಿದ್ದೀರಿ ತಾವು?
ಇವಾಗ ಚೆನ್ನಾಗಿದ್ದೀನಿ. I'm I'm very happy. Concentrate ಮಾಡ್ತಾಯಿದ್ದೀನಿ ವರ್ಕ್ ಮೇಲೆ ಅದೆಲ್ಲ.
ಅಂದರೆ ಈಗ ನಿಮಗೆ ಕಂಪ್ಲೀಟಾಗಿ ನಾರ್ಮಲ್ ಆಗಿದ್ದೀರಿ ಅಂತ ಅನಿಸ್ತಿದೆ.
ಹೌದು,
ಈಗೇನು ತೊಂದರೆ ಇಲ್ಲ, ದೇಹ ಮನಸ್ಸು ಸ್ವಸ್ಥವಾಗಿದೆ.
ತೊಂದರೆ ಇಲ್ಲ. ಹೌದು,
ಓಕೆ, ಒಳ್ಳೆಯದಾಗಲಿ ಸರ್, ನಮಸ್ಕಾರ.
thank you.
Okay.